ಲೋಕಸಭಾ ಚುನಾವಣೆಯ ಬಳಿಕ ಬಿಜೆಪಿಗೆ ಇನ್ನೂ ರಾಜ್ಯಗಳಲ್ಲೂ ಆಘಾತ ಕಾದಿದೆಯಾ? ಪಾರ್ಲಿಮೆಂಟ್ಗೆ ನಡೆದಂತಹ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಪೆಟ್ಟು ಕೊಟ್ಟಿರುವಂತಹ ಕಾಂಗ್ರೆಸ್ ಹಾಗೂ ಇಂಡಿಯಾ ಒಕ್ಕೂಟ ರಾಜ್ಯಗಳಲ್ಲೂ ಅದೇ ಮೂಡ್ನಲ್ಲಿದೆಯಾ? ಗುಜರಾತ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ, haryana, ಜಾರ್ಖಂಡ್ಗಳಲ್ಲಿ ಬಿಜೆಪಿಗೆ ಸೋಲುವಂತಹ ಭಯ ಕಾಡ್ತಿದೆಯಾ? ಯಾಕೆ? ಹೇಗ್ BJP ಈ ರಾಜ್ಯಗಳಲ್ಲಿ ದುರ್ಬಲವಾಗಿ ಕಾಣಿಸ್ತಾ ಇದೆ? ಏನೇನ್ ಅಂಶಗಳು BJP ಹಾಗೂ ಮೋದಿ ಪಾಲಿಗೆ ಮೈನಸ್ ಆಗ್ತಾ ಇವೆ? ಇವುಗಳ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಇದು ನೀವು ನಮಗೆ ಉಚಿತವಾಗಿ ನೀಡಬಹುದಾದಂತಹ ಸಹಕಾರ. ಈಗ ವಿಷಯಕ್ಕೆ ಬರೋಣ. ಮೊದಲು BJP ಚುನಾವಣೆ ಎದುರಿಸುವಾಗ ಎರಡು ಅಂಶಗಳು ಬಲವಾಗಿ ಕೈ ಜೋಡಿಸ್ತಾ ಇದ್ವು. ಮೊದಲನೇದು RSS ಮತ್ತದರ ಹಿಂದುತ್ವ. ಹಿಂದುತ್ವದ ಹೆಸರಿನಲ್ಲಿ BJP ಮತಗಳನ್ನ ಬಹಳ ಸುಲಭವಾಗಿ ಸೆಳೆದು ಬಿಡ್ತಾ ಇತ್ತು. ಇನ್ನು ಎರಡನೇ ಅಂಶ ಅಂತ ಅಂದ್ರೆ ಮೋದಿ ಚರಿಷ್ಮಾ. ಮೋದಿ ಮುಖವನ್ನ ಇಟ್ಕೊಂಡೆ ಹಲವಾರು ರಾಜ್ಯಗಳಲ್ಲಿ ಬಹಳ ಸುಲಭವಾಗಿ BJP ಗೆದ್ದು ಬಿಡ್ತಾ ಇತ್ತು. ಆದ್ರೆ ಅವೆರಡು ಈಗ ನಡೀತಾ ಇಲ್ಲ ಅನ್ನೋದು 2024ರ ಲೋಕಸಭಾ ಚುನಾವಣೆಯಲ್ಲಿ ಸಾಬೀತಾಯ್ತು. ನೂತನ ರಾಮ ಮಂದಿರ ಉದ್ಘಾಟನೆ ಬಳಿಕಾನು ಅಯೋಧ್ಯೆಯಲ್ಲಿಯೂ ಕೂಡ ಗೆಲ್ಲಲಾಗದೆ BJP ಸೋತ್ ಹೋಯ್ತು. ಹಿಂದುತ್ವ ಈಗದಕ್ಕೆ ಬಹುಮತಕ್ಕೆ ಬೇಕಾದಷ್ಟು ಓಟ್ಗಳನ್ನ ತರುವಂತ ಸಾಧ್ಯತೆ ಕಾಣ್ತಾ ಇಲ್ಲ. ಇನ್ನು ಮೋದಿಯನ್ನ ಮುಂದಿಟ್ಕೊಂಡು ಗೆಲ್ಲುವಂತ ಭ್ರಮೆಯೂ ಕೂಡ ಈ ಬಾರಿ ಕಳಚು ಬಿದ್ದಿದೆ. ಮೋದಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿದಂತ ಹಲವು ರಾಜ್ಯಗಳಲ್ಲಿನೇ BJP ಅತಿ ಕೆಟ್ಟ ಸೋಲನ್ನ ಕಂಡಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿನ BJPಯ ಸೋಲು ಇಲ್ಲಿಗೆ ನಿಲ್ಲೋದಿಲ್ಲ. ಅದು ವಿವಿಧ ರಾಜ್ಯಗಳಲ್ಲಿ ನಡೆಯಲಿರುವಂತಹ ಚುನಾವಣೆಗಳಲ್ಲೂ BJPಯನ್ನ ಕಾಡಬಹುದು ಅನ್ನೋದು ಈಗ ಸಿಗ್ತಾ ಇರುವಂತಹ ಸುಳಿವು. ಮುಂಬರುವ ಚುನಾವಣೆಗಳಲ್ಲಿ ಮೋದಿ ಮ್ಯಾಜಿಕ್ ನಡೆಯೋದು ಸಾಧ್ಯ ಇಲ್ಲ ಅನ್ನೋದಾದ್ರೆ, ಮುಂಬರುವ ಚುನಾವಣೆಗಳಲ್ಲಿ ಹಿಂದುತ್ವ BJP ಪಾಲಿಗೆ ದೊಡ್ಡ ನೆರವಾಗಿ ಒದಗಲಾರದು ಅನ್ನೋದಾದ್ರೆ, ಒಂದೆರಡಲ್ಲ 6 ರಾಜ್ಯಗಳಲ್ಲಿ BJP ಬಹಳ ಕೆಟ್ಟ ಸೋಲನ್ನ ಕಾಣ್ಬೇಕಾಗಿ ಬರಬಹುದು ಅನ್ನುವಂಥ ಮಾತುಗಳಿವೆ. ಅಂತ 6 ರಾಜ್ಯಗಳಲ್ಲಿ ಒಂದರಲ್ಲಿ ಮಾತ್ರನೇ ಪ್ರಸ್ತುತ BJP ಸರ್ಕಾರ ಇಲ್ಲ, ಅದು ಜಾರ್ಖಂಡ್. ಲೋಕಸಭೆ ಚುನಾವಣೆ ನಡೆಯುವಾಗ JMM ನಾಯಕ ಹೇಮಂತ್ ಸೊರೇನ್ ಅವರನ್ನ ಜೈಲಿನಲ್ಲಿ ಇಡ್ಲಾಗಿತ್ತು. 5 ತಿಂಗಳುಗಳ ಕಾಲ ಅವರು ಜೈಲಲ್ಲಿದ್ರು. ಹಾಗಿದ್ರು ಕೂಡ ಕಳೆದ ಬಾರಿಗಿಂತಲೂ ಹೆಚ್ಚು ಸೀಟ್ಗಳನ್ನೇ JMM ಪಡೆದಿದೆ. ಕಾಂಗ್ರೆಸ್ ಕೂಡ ಹೆಚ್ಚು ಲಾಭ ಮಾಡಿಕೊಂಡಿದೆ. ಹೇಮಂತ್ ಸೊರೇನ್ ಜೈಲಿನಲ್ಲಿ ಇದ್ರೂ ಕೂಡ ಈ ಗೆಲುವು ಸಾಧ್ಯವಾಗಿದೆ ಅನ್ನೋದಾದ್ರೆ, ಇನ್ನವ್ರು ಹೊರಗಿರುವಾಗ ಅದರಲ್ಲೂ ವಿಧಾನಸಭೆ ಚುನಾವಣೆಯಲ್ಲಿ ಅವ್ರ ಬಲದ ಮುಂದೆ BJP ಹೋರಾಟ ಬಹಳ ಕಷ್ಟದಾಗಲಿದೆ. ಒಟ್ಟು 6ರಲ್ಲಿ 3 ರಾಜ್ಯಗಳಲ್ಲಿ ಚುನಾವಣೆ ಬಹಳ ಬೇಗ, ಅಂದ್ರೆ 3 ತಿಂಗಳಲ್ಲಿ ನಡೆಯಲಿದೆ. ಆ 3 ರಾಜ್ಯಗಳು ಅಂತಂದ್ರೆ ಜಾರ್ಖಂಡ್, ಮಹಾರಾಷ್ಟ್ರ ಹಾಗೆ ಹರ್ಯಾಣ. ಇವಲ್ಲದೆ ಅತಿ ಮಹತ್ವ ಪಡೆಯುವಂತಹ ರಾಜ್ಯಗಳಂತಂದ್ರೆ ಉತ್ತರ ಪ್ರದೇಶ ಮತ್ತು ಬಿಹಾರ. ಬಿಹಾರದಲ್ಲಿನ ಗೆಲುವು ನಿತೀಶ್ ಕುಮಾರ್ ಅವರ JDU ಮೂಲಕ ಬಂದದಾಗಿದೆ. ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಆಟ ನಡೆಯದು ಅಂತ ಬಹುಶಃ BJPಗೆ ಮನದಟ್ಟಾಗಿರಬಹುದು. ಆದಿತ್ಯನಾಥ್ ಆಟ ಕೂಡ ಅಲ್ಲಿ ಈ ಬಾರಿ ನಡೆಯದೆ ಹೋಗಿದೆ. ಇನ್ನು ಗುಜರಾತ್ ಅನ್ನ ತಾವು ಗೆಲ್ಲಲಿರೋದಾಗಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಬಹಳ ಜೋರಾಗಿನೇ ಹೇಳಿದ್ದಾರೆ. ಮೋದಿ, BJP, RSS ಮಾತ್ರ ಇಡೀ ಹಿಂದೂ ಸಮುದಾಯವಲ್ಲ ಅಂತ ಹೇಳೋ ಮೂಲಕ ರಾಹುಲ್ ಗಾಂಧಿ BJP ಆಟಕ್ಕೆ ಕಡಿವಾಣ ಹಾಕುವಂತ ಹಾದಿಯಲ್ಲಿದ್ದಾರೆ.
नरेंद्र मोदी जी पूरा हिंदू समाज नहीं है, bjp पूरा हिंदू समाज नहीं है, आरएसएस पूरा हिंदू समाज नहीं है।
ಹಿಂದೂಗಳು ಅಂತ ಕರೆದುಕೊಳ್ಳುವ ಕೆಲವರು ಹಿಂದೂ ಧರ್ಮ ಪ್ರತಿಪಾದಿಸುವ ಅಹಿಂಸೆಗೆ ವಿರುದ್ಧವಾಗಿ ಹಿಂಸೆಯನ್ನ ಪ್ರಚೋದಿಸುತ್ತಿದ್ದಾರೆ ಅಂತ ಮೋದಿ, BJP, RSS ವಿರುದ್ಧ ರಾಹುಲ್ ಗಾಂಧಿ ನೇರವಾಗಿಯೇ ಹರಿಹಾಯ್ದಿದ್ದಾರೆ.
आप हिंदू हो ही नहीं। हिंदू धर्म में साफ लिखा है, सत्य के साथ खड़ा होना चाहिए, सत्य से पीछे नहीं हटना चाहिए, सत्य से नहीं डरना चाहिए। अहिंसा हमारा प्रतीक है। अभय मुद्रा।
ಇದೆಲ್ಲದರ ಜೊತೆಗೆ RSS ಸ್ವತಃ ಬಿಜೆಪಿಯಿಂದ ಈಗ ಅಂತರ ಕಾಯ್ದುಕೊಂಡಿದೆ. RSS ಸಿಟ್ಟನ್ನ ಎದುರಿಸತ್ಲೆ ಚುನಾವಣೆ ಎದುರಿಸಬೇಕಾದಂತಹ ಅನಿವಾರ್ಯತೆ ಕೂಡ ಬಿಜೆಪಿಯನ್ನ ಗುಜರಾತ್ನಲ್ಲಿ ಕಾಡಬಹುದು. ಉತ್ತರ ಪ್ರದೇಶದಲ್ಲಿ ಈ ಬಾರಿ ನಡೆದಿರುವಂತಹ ಜಾದು ಏನಂದ್ರೆ, ಇಂಡಿಯಾ ಒಕ್ಕೂಟದ ಭಾಗವಾಗಿ SP ಇದ್ದದ್ದು ಮತ್ತು ಅಖಿಲೇಶ್ ಯಾದವ್ ಅವರು ಅನುಸರಿಸಿದಂತಹ ಕೆಲವು ಸಮೀಕರಣಗಳು ಕೂಡ ಫಲ ಕೊಟ್ಟು. ಇನ್ನು ಮಹಾರಾಷ್ಟ್ರದಲ್ಲಿ ಶಿವಸೇನೆ ಒಡೆದಿದೆ. ಉದ್ಧವ್ ಠಾಕ್ರೆ ಬಣ ಒಂದಾದ್ರೆ ಶಿಂಧೆ ಬಣ ಇನ್ನೊಂದು. ಅವೆರಡೂ ಬೇರೆಯಾಗಿ ಚುನಾವಣೆ ಎದುರಿಸಲಿರೋದ್ರಿಂದ ಏನಾಗಬಹುದು? ಉದ್ಧವ್ ಠಾಕ್ರೆ ಈಗ ಕಾಂಗ್ರೆಸ್ ಇಲ್ಲವೇ NCP ಜೊತೆಗೆ ಚುನಾವಣೆ ಎದುರಿಸಿದ್ದೇ ಆದಲ್ಲಿ ಅವರಿಗೆ ಬರಲಿರುವಂತಹ ಮತಗಳು ಹೆಚ್ಚಾಗ್ಲಿವೆ. ಇನ್ನೊಂದ್ ಕಡೆ ಏಕನಾಥ ಶಿಂದೆ BJP ಇಲ್ಲವೇ ಅಜಿತ್ ಪವಾರ್ ಅವರ ಬಲದೊಂದಿಗೆ ಚುನಾವಣೆಯನ್ನ ಎದುರಿಸಬೇಕಾಗಿದೆ. ಆದ್ರೆ ಕಾಂಗ್ರೆಸ್ ಅಲ್ಲಿ ಮತ್ತೆ ಚೇತರಿಸಿಕೊಂಡು ನಿಲ್ಲುವಂತಹ ಸುಳಿವನ್ನ ಲೋಕಸಭಾ ಚುನಾವಣೆ ಕೊಟ್ಟಿದೆ. ಈಗ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಸಂಸದರಿರೋದು ಕಾಂಗ್ರೆಸ್ ಪಕ್ಷಕ್ಕೆ. ಅದೇ ವೇಳೆ ಬಿಜೆಪಿಗೆ ಬಹುದೊಡ್ಡ ಮಟ್ಟದಲ್ಲಿ ಸೋಲಾಗಿದೆ. ಅದರಲ್ಲೂ ಎಲ್ಲೆಲ್ಲಿ ಮೋದಿ ಹೋಗಿ ಚುನಾವಣಾ ಪ್ರಚಾರ ಮಾಡಿದ್ದಾರೋ ಅಲ್ಲೆಲ್ಲ BJP ಸೋಲನ್ನು ಅನುಭವಿಸಿದೆ. ಇಲ್ಲಿ ಬಿಜೆಪಿಯ ಭಾರಿ ಸೋಲು ಚುನಾವಣೆಯಲ್ಲಿ ಮೋದಿ ಮ್ಯಾಜಿಕ್ ಬಿಜೆಪಿಗೆ ನೆರವಾಗೋದಿಲ್ಲ ಅನ್ನೋದನ್ನ ಸೂಚಿಸಿದೆ. ಈ ನಡುವೆನೆ ಸಂಸತ್ತಿನಲ್ಲಿ ರಾಹುಲ್ ಹಿಂದುತ್ವ ವಿಚಾರವಾಗಿ ಮಾತನಾಡಿದ್ದಕ್ಕೆ ಉದ್ಧವ್ ಠಾಕ್ರೆ ಬೆಂಬಲವಾಗಿ ನಿಂತಿದ್ದಾರೆ. ರಾಹುಲ್ ಅಪಮಾನ ಮಾಡಿಲ್ಲ, ವ್ಯಾಖ್ಯಾನಿಸಿದ್ದಾರೆ. ಹಿಂದುತ್ವ ಅಂತ ಅಂದ್ರೆ BJP ಅಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿರುವ ಉದ್ಧವ್, ನಮ್ಮ ಹಿಂದುತ್ವ ಬಿಜೆಪಿಯ ಆಸುಪಾಸಿನಲ್ಲೂ ಕೂಡ ಬರಲಾರದು ಅಂತ ಹೇಳಿದ್ದಾರೆ. ಉದ್ಧವ್ ಹಾಗೂ ರಾಹುಲ್ ನಡುವಿನ ಈ ಸಮೀಕರಣ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ತೀವ್ರ ಹಿನ್ನಡೆ ಕಂಡಿರುವಂತಹ BJP ಪಾಲಿಗಂತೂ ಗುಡ್ ನ್ಯೂಸ್ ಅಲ್ಲವೇ ಅಲ್ಲ. ಇನ್ನು ಹರ್ಯಾಣದಲ್ಲಿನ ಒಂದು ಸ್ಥಿತಿಯನ್ನ ನೋಡೋದಾದ್ರೆ ಈಗಿನ ಸನ್ನಿವೇಶದಲ್ಲಿ ಬಿಜೆಪಿಗೆ ಅಲ್ಲಿ ಭಾರೀ ಸವಾಲುಗಳಿವೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿದ್ದಂತಹ ಸ್ಥಿತಿನೇ ಮತ್ತೆ ಕಾಣಿಸ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಅಲ್ಲಿ ಕಾಂಗ್ರೆಸ್ಗೆ ಸಿಕ್ಕಿರುವಂತಹ ಬೆಂಬಲ ಹಾಗೂ ಅದು ಗೆದ್ದಿರುವಂತಹ ಸೀಟ್ಗಳ ಆಧಾರದಲ್ಲಿ ಅಲ್ಲಿ ಕಾಂಗ್ರೆಸ್ ಗೆಲುವು ಬಹುತೇಕ ಖಚಿತ ಅನ್ನುವಂತಿದೆ. ಅಲ್ಲಿನ ರಾಜ್ಯ ಕಾಂಗ್ರೆಸ್ ನಾಯಕತ್ವವು ಕೂಡ ಈಗ ಬಲಿಷ್ಠವಾಗಿದೆ. ಕಾಂಗ್ರೆಸ್ನಿಂದ ಬಿಜೆಪಿಗೆ ಹಾರಿದವರು ಸೋತ್ ಹೋಗಿದ್ದಾರೆ. ಅದರ ಪ್ರಕಾರ BJP ಹರ್ಯಾಣದಲ್ಲಿ ಕಳೆದುಕೊಳ್ಳುವಂತಹ ಸಾಧ್ಯತೆಗಳೇ ಹೆಚ್ಚಾಗಿದೆ. ಜಾರ್ಖಂಡ್ ಸ್ಥಿತಿ ಕೂಡ ಇದೇ ಆಗಿದೆ. ಅಲ್ಲಿ ಜೈಲಿಂದ ಬಂದಿರುವಂತಹ ಹೇಮಂತ್ ಸೋರೆನ್ ಸಿಎಂ ಆಗಿ BJP ವಿರುದ್ಧ ಅಗ್ರೆಸಿವ್ ಆಗಲಿದ್ದಾರೆ ಅನ್ನೋದಂತೂ ಖಚಿತ. ಆದಿವಾಸಿಗಳ ಕಣ್ಣೀರಿಗೆ ಮಹತ್ವ ಇಲ್ಲ, ಹಾಗಾಗಿ ಸೂಕ್ತ ಸಮಯದಲ್ಲಿ ಉತ್ತರ ಕೊಡ್ತೀನಿ ಅಂತ ಅವರಾಗ್ಲೇ ಘೋಷಿಸಿದ್ದಾರೆ. ಅವ್ರ ವಿರುದ್ಧ ಇಡಿ ಆರೋಪದಲ್ಲಿ ಹುರುಳಿಲ್ಲ ಅನ್ನುವಂತೆ ಹೈಕೋರ್ಟ್ ಹೇಳಿ ಜಾಮೀನು ಕೊಟ್ಟಿದೆ. ಅದನ್ನ ಈಗ ಹೇಮಂತ್ ಅವರು ಆದಿವಾಸಿ ಸಿಎಂ ವಿರುದ್ಧ ಬಿಜೆಪಿಯ ಷಡ್ಯಂತ್ರ ಅಂತ ಪ್ರಚಾರ ಮಾಡದೆ ಅವ್ರು ಬಿಡೋದಿಲ್ಲ. ಇದು BJP ಪಾಲಿಗೆ ಮುಂದೆ ಕಠಿಣ ಸವಾಲು ಎದುರಾಗುವಂತಹ ಸ್ಪಷ್ಟ ಲಕ್ಷಣ.
ಆದಿವಾಸಿ, ಹಿಂದುತ್ವ ಮತ್ತು ಪ್ರಧಾನಿ ಈ ವಿಚಾರವನ್ನ ತೆಗೆದುಕೊಂಡ್ರು ಇಲ್ಲಿಯೂ BJP ಆಟ ನಡೆದಂತ ಸನ್ನಿವೇಶ ನಿರ್ಮಾಣ ಆಗಿದೆ. RSS ಅಗತ್ಯ ಇಲ್ಲ ಅಂತ ಹೇಳ್ಕೊಂಡಿರುವಂತಹ BJPಗೆ ತನ್ನದೇ ಆದ ನೆಲೆಯು ಇಲ್ಲವಾಗಿರುವಂತಹ ಸಂದರ್ಭವನ್ನ ನಾವು ನೋಡ್ತಾ ಇದ್ದೀವಿ. ಹೀಗಿರುವಾಗ 6 ರಾಜ್ಯಗಳಲ್ಲಿನ ಚುನಾವಣೆಯಲ್ಲಿ ಗೆಲ್ಲವ್ರು ಯಾರು, ಸೋಲವ್ರು ಯಾರು? BJP ಅಂತಂದ್ರೆ ಮೋದಿ ಮಾತ್ರ ಅಂತ ಈಗಲೂ ಕೂಡ BJP ನಂಬ್ಕೊಂಡಿರ್ಲಿದೆಯಾ? ಮುಂಬರುವ ಅಸೆಂಬ್ಲಿ ಚುನಾವಣೆಗಳಲ್ಲಿ ಏನೇನೆಲ್ಲ ಆಗಬಹುದು ಅನ್ನೋದು ಈಗಿನ ಕುತೂಹಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.